ಫಿಲಮ್ಮು ಹಣ ಕೊಟ್ಬಿಟ್ಟು ಪ್ರಾಣ ತೆಗಿತಾ ಇದ್ದಾರೆ. ಕೊಟ್ಟವ್ರು ಕೊಡೋಂಗೆ ಈಸ್ಕೊಂಡವ್ನು ಇರ್ಬೋದ್ರ ಅಂತ ತುಂಬ ಚೆನ್ನಾಗಿದೆ. ಇದಕ್ಕೆ ಮೇಲೆ ಇನ್ನೂ ಕತೆ ಬರಬೇಕಾಗಿತ್ತು, ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
Thank you.
Thank you.
Present ಸಿಚುಯೇಷನಲ್ಲಿ ಸಾಲ ಮಾಡಿದವ್ರಿಗೆ ಸಾಲ ಮಾಡಿದವ್ರಿಗೆ ಏನಂತ ಹೇಳ್ತೀರಾ?
ಹಾಂ, ಅಲ್ಲ, ಸಾಲ ಮಾಡಿದ್ದು ತಪ್ಪೇನಿಲ್ಲ. ಅವ್ನು ಕೊಟ್ಟಾಗ ಈಸ್ಕೊಂಡ್ರು, ಕೊಡ್ತಾರೆ, ನಿಧಾನವಾಗಿ ಈಸ್ಕೊಬೇಕು.
ಪ್ರತಿಯೊಬ್ಬರೂ ಸಾಲ ಮಾಡಬೇಡಿ ದಯವಿಟ್ಟು. ಸಾಲ ಮಾಡಿ ಯಾವ ಥರ ಸಿಗಾಕೊಂಡು ಈ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಂತದ್ದು ದಯವಿಟ್ಟು ಬಂದು ಎಲ್ಲರೂ ಸಿನಿಮಾ ನೋಡಿ ಸರ್. ಫ್ಯಾಮಿಲಿ ಸಮೇತ ಬಂದು ನೋಡಿ ಸರ್. ಒಂದು ಒಳ್ಳೆ ಮೆಸೇಜ್ ಇದೆ. Thank you sir.
ಈ ಸಿನಿಮಾದಲ್ಲಿ songs ಎಲ್ಲ ಹೇಗಿದೆ, ಮ್ಯೂಸಿಕ್ ಹೇಗಿದೆ?
Sir ಮ್ಯೂಸಿಕ್ಕು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇನ್ನೂ ಬೇಕಿತ್ತು, ಬಟ್ ಚೆನ್ನಾಗಿದೆ ಸರ್, ಸಾಕು.
Okay, thank you.
ಕೊಡ್ತಾ ಇದ್ದಾರೆ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟು. ಆ ಟೈಮಲ್ಲಿ ನಾವು ಸಾಲ್ವ್ ಮಾಡ್ಕೊಳ್ತೀವಿ ಪ್ರಾಬ್ಲಮ್ ಅಂತ ಹೋಗ್ಬಿಟ್ಟು ಮುಂದೆ ದೊಡ್ಡ ಕಷ್ಟಕ್ಕೆ ಸಿಗಾಕೊಳ್ಬಾರ್ದು ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲೂ ಬೋರ್ ಆಗಿಲ್ಲ movie, from the beginning till the end ಎಲ್ಲೂ ಬೋರ್ ಆಗಿಲ್ಲ. ಸೂಪರಾಗಿ ತೊಗೊಂಡು ಹೋಗಿದ್ದಾರೆ. ಸಾಂಗ್ಸೂ ಅಲ್ಟಿಮೇಟ್ ಆಗಿದೆ. ಸೊ ಎಂಟೈರ್ ಟೀಮ್ಗೆ ಗುಡ್ ಲಕ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
Ending ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನೋಡಿ.
ಹೇಳಿ, ನೀವು ಹೇಳಿ.
ತುಂಬ ಚೆನ್ನಾಗಿದೆ. ಹೇಳಿದ್ನಲ್ಲ, ನೂರು ದಿನ ಒಳ್ಳೆ, ಇನ್ನೂ ಜಾಸ್ತಿ ಒಳ್ಳೆ, ಅಷ್ಟು ಒಳ್ಳೆ ಸಂದೇಶ ಕೊಟ್ಟಿದ್ದೀರಾ. ಇವತ್ತು ನಿಜವಾದ ಜೀವನದಲ್ಲಿ ನಡೀತಿರೋದನ್ನು ಹೊರಗಿಟ್ಟಿದ್ದೀರಾ ಅದನ್ನು.